ಸುಮ್ಮಿರಿ, ಎಲ್ಲ ನೋಡಿನಿ, ಎಲ್ಲ ಗೊತ್ತೈತಿ ನಿಮ್ದು.
ಎಲ್ಲ ನೋಡಿ.
ಏ
ಮಾವ ಏನು ತೋರಿಸಿ, ಮಾವ
ಏ ಹಂಗಲ್ಲ.
ತೋರ್ಸು.
ಏ
ತೋರ್ಸು.
ಹಾಡ್ತಾಳ ಎಷ್ಟೊತ್ತನ್ನ
ನೀವು ಮೋಸ ಮಾಡಿ ಮೋಜ ನೋಡತಿ.
ಯಾರನ್ನ?
ಹಾ ನೀವ ಹಾ ಹಾ ಮಾಡ್ತೀರಿ ನೀವು.
ನಮಗ ಹೆಚ್ಚಾಗೈತಿ ಮೋಸ ಮಾಡಾಕ.
ನಿಮಗೇನ್ ಕಾಮನ್ ಅದು, ಮೋಸ ಮಾಡೋದು ಬಿಡೋದು, ಮೋಸ ಮಾಡೋದು ಬಿಡೋದು ಕಾಮನ್ ಇಲ್ರಿ ನಿಮ್ಮ ಹುಡುಗರ.
ಮುಂದಕತ್ತ ಬಾಯಿಲ್
ಹಾ ನೋಡಲ್ಲಿ, ಹಾ ಅಂತವ್ರು
ಮಾತಾಡ್ಲೇ ಬೇಡ.
ಮಾತಾಡ್ಲ ನೋಡಲ್ಲಿ.
ನೀವು ನಿಯತ್ತಾಗಿ ಉತ್ತರ ಕರ್ನಾಟಕದಾಗ ನಿಯತ್ತಾಗಿ ಒಬ್ಬವನು ಕೂಡ ಇದ್ದಿದ್ರೆ ಇಷ್ಟು ಜಾನಪದ ಎದಕ್ಕೆ ಬಗ್ಗಾಕ ಬರ್ತಿದ್ದೆವು?
ಹಲೋ ಎಕ್ಸ್ಕ್ಯೂಸ್ ಮೀ, ನಾವು ನಿಯತ್ತಾಗೆ ಇರ್ತೀವಿ.
ಏ ಎಕ್ಸ್ಕ್ಯೂಸ್ ಮೀ, ಮತ್ತ ನೀನು ಹರಿದ 12 ಮಾಡ್ಕೊಂಡು ಹೋಗ್ಬೇಡ.
ನಿಯತ್ತಿ ಹೆಸರ ನಮ್ ಹೆಣ್ಮಕ್ಳು. ಹಾ ಹೆಣ್ಮಕ್ಳು ಮೋಸ ಮಾಡೋ ಇತಿಹಾಸನೇ ಇಲ್ಲ.
ಅಭಿ ಬಾಯಿಲ್, ಇವರು ಮೋಸ ಮಾಡಿದ ಇತಿಹಾಸ ಇಲ್ಲನ, ಇವ್ರ ಇತಿಹಾಸ ಒಟ್ಟು ಮೋಸನ.
ಇಲ್ಲ, ಯಾವತ್ತು ಹುಡುಗರು ಮೋಸ ಮಾಡ್ತಿರ್ತಾರೆ, ಯಾಕಂದ್ರೆ ಸೈಡಿಗೆ ಮತ್ತೆ ಚಲೋ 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 ಹುಡುಗಿಯರ್ ಸಿಗ್ತಿರ್ತಾರ.
ಅಪ್ಪಿ,
ಹಾ
ದೇವ್ರಿಗೆ ಬೆಳಗಾಕ ದೇವ್ರ ಮುಂದೆ 1000 ದೀಪ ಇರಬಹುದು, ಆದ್ರ ಆರತಿ ಮಾಡುವಾಗ ದೇವ್ರಿಗೆ ಬೆಳಗು ದೀಪನ ಬೇರೆ.
ಹೌದಾ?
ಊರು ತುಂಬ ಸಾವಿರಾರು ಹುಡುಗಿಯಾರು ಇರಬಹುದು, ಆದ್ರ ನಾವು ಇಷ್ಟಪಟ್ಟು ನಮ್ಮ ಮನಸ್ಸಿನಾಗಿರೋ ಹುಡುಗಿನ ಬೇರೆ.
ಹಾ ಹಾ ನಾವು ಮಾಡ್ತೀವಿ, ನಾವು ತಂದೆ ತಾಯಿ ಒಂಚೂರು ಗೌರವ ಕೊಡ್ತೀವಿ. ಹಾ ಗೌರವ ನಾವು ನಾವು
ಯಾರ ಇಲ್ಲೇ ವಿಚಾರ ಮಾಡಿ.
ಏನದು?
ಬೇಕಾದಾಗ ಮಾವ ಖಲಾಸ್ ಬೇಕ. ಅಕ್ಕ ತಂಗ್ಯಾರು ಕೂಡ್ಯಾರು,
ಇಲ್ಲ ಇಲ್ಲ, ಈಕೆಂದೇನೋ ಹೇಳತ್ತಾಳ.
ಒಬ್ಬ ಅನ್ಲವ ಮಾಡ್ಯಾರು.
ಅಲ್ಲ, ನಮ್ ಹೆಣ್ಮಕ್ಳು ಏನೇನೇನೋ ಮಾಡ್ತೀವಿ ನಾವು, ಎಂತಿಂತ ಸಾಧನೆಗಳು ಮಾಡ್ತೀವಿ ನಾವು.
ಏನೇನ್ ಮಾಡ್ತೀರಿ? ಎಂತೆಂತ ಸಾಧನೆ ಮಾಡಿರಿ?
ನಾವ್ ಎದ್ರ ಕಮ್ಮಿ ಇದೀವಿ, ನಾವ್ ಎದ್ರ ಕಮ್ಮಿ ಇದೀವಿ.
ಎದ್ರ ಕಮ್ಮದಾರ? ಸೈಕಲ್ ಹೊಡಿತಾರ, ಟ್ಯಾಕ್ಟ್ರಿ ಹೊಡಿತೀರಿ, ಕಬ್ಬು ಕಡಿತೀರಿ, ಕಬ್ಬು ಕಡಿತೀರಿ.
ಸೈಕಲ್ ಹೊಡಿತೀವಿ, ಟ್ರ್ಯಾಕ್ಟರ್ ಹೊಡಿತೀವಿ, ಹಾ ಹಾ ಕಬ್ಬು ಕಡಿತೀವಿ. ಹೆಣ್ಮಕ್ಳು ಎದ್ರ ಕಮ್ಮಿ ಅದಾರ. ಹಾ ಹಾ ಹ್ಞೂ ಹ್ಞೂ ಕಬ್ಬು ಕಡಿತೀವಿ, ಟ್ರ್ಯಾಕ್ಟರ್ ಹೊಡಿತೀವಿ, ಕಾರ್ ಹೊಡಿತೀವಿ.
ಎದ್ರ ನಾ ಹೇಳಿದ್ರ ಹ್ಞೂ ಅಣ್ಣ. ಕಬ್ಬು ಕಡಿತೀರಿ, ಟ್ಯಾಕ್ಟ್ರಿ ಹೊಡಿತೀರಿ, ಕಾರ್ ಹೊಡಿತೀರಿ, ಎಣ್ಣಿನೂ ಹೊಡಿತೀರಿ.
ಏ ಇಲ್ಲ, ನಮ್ ಹೆಣ್ಮಕ್ಳೆಲ್ಲ ಅಂತ ಕೆಲಸ ಮಾಡಂಗಿಲ್ಲ.
ಅವಿ ನೀವು ಎಣ್ಣೆ ಹೊಡಿಯೋಕಿನ ಮೊದಲ 130 ರೂಪಾಯಿ ಇದ್ದು ಬೇರೆ, ಇವತ್ತು 230 ರೂಪಾಯಿ ಆಯ್ಕೊಂತ ಇದ್ದದ.
ಏ ಇಲ್ಲವ, ನಾವ್ ಹೆಣ್ಮಕ್ಳು ಆತರ ಎಲ್ಲ ಮಾಡ ಸೂಕ್ಷ್ಮಿ ನಾವು ಯಾವತ್ತು.
ಎಷ್ಟು ಕುಸ್ಮಿ ಇರ್ಬೇಕು ನೋಡದ.
ಏ ಇಲ್ಲ,
ನೋಡು ನೋಡಿ ಹೇಗದಾವ ಎರಡು. ಸಿದ್ದಾಪುರ ಜಾತ್ರೆ ಟೊಬ್ಬ ಮಾರೋ ಆಗ್ಯಾವ.
ಏ ಇಲ್ಲ, ನಮ್ ಹೆಣ್ಮಕ್ಳು ಎಷ್ಟ್ ಚಂದ ಕಾಣತ್ತೀವಿಲ್ಲ ನಾವು.
ಅಪ್ಪಿ, ನಾ ಅವ್ರ ತಂಟೆಗೆ ಹೋಗಿಲ್ಲ, ಬರೀ ನಿಮ್ದು ಅಟ್ಟ ಮಾತಾಡತ್ತೀನ.
ನಿಮ್ ಹುಡುಗರು ಕೇಳ್ತಿ ಚಂದ ಕಾಣತ್ತೀವಿಲ್ಲ ನಾವು.
ಏಯ್
ಅಲ್ಲ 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 ಅಲ್ಲ, ನೀವೇನ ನಮ್ಗ್ ಗೊತ್ತೈತಿ ನಿಮ್ ಪಾರ್ಟಿ ಅದಂತ ಹೇಳಿ.
ಅಪ್ಪಿ, ಅಪ್ಪಿ, ಇಲ್ಲಿ ಚಂದ ಕಾಣೋದು ಬೇಕಾಗಿಲ್ಲ ನಮಗ.
ಹಾ ಮತ್ತೆ ಎಲ್ಲಿ? ಏ ಕುತ್ಕೋಬೇಡ.
ಮನಸ್ಸಲ್ಲ ಅದು.
ಭಾಳ ಅಂದ್ರೆ ನಿನ್ನ ಮುಖದ ಸೌಂದರ್ಯ ಇನ್ನೊಂದು 10 ವರ್ಷ ಇರ್ಬೋದನ, ಆದ್ರ ಜೀವನ ಪರ್ಯಂತ ಬರುದು ಸೌಂದರ್ಯ ನಮ್ಮ ಗುಣದ ಸೌಂದರ್ಯ. ಮಾಸಿ ಹೋಗುವ ಸೌಂದರ್ಯಕ್ಕಿಂತ ಮಾಸದೇ ಇರುವ ಗುಣದ ಸೌಂದರ್ಯ ಬಹಳ ಹೆಚ್ಚು ಇಷ್ಟಪಡ್ತೀವಿ ನಾವು.
ಅಬಾ ಬಾ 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 ಬಾ, ಮನಸಾದ ದ್ವಾರ ಬಾಕ್ಲಾದದ.
ನಂದ
ಹಾ, ನಿಮ್ದ ದ್ವಾರ ಇಷ್ಟು ದೊಡ್ಡದ, ಯಾರ್ ಬೇಕಾದಾರ ಹೋಲಿ ಅಂತೀರಿ ನೀವು.
ಚೈನಾ ಬಜಾರ್ ಅನ್ನ.
ಹಾ, ಚೈನಾ ಬಜಾರ್ ಇವ್ರದ್ದು ಹಾಟ.
ಹಾ, ನಂದು ಚೈನಾ ಲೇ, ನೀ ಗಣಮಗ ಹೋದಲ್ಲ,
ಏ ಮಾವ ಸಪೋರ್ಟ್ ಮಾಡಕತ್ತೀನಿ ಮಾವ. ಏ
ಈಚೆಕ ಒಂದು ಮಾಡ್ಲಿ, ಅದು ಹಿಂದೆ ನಿಂತು ಮಾಡಿದ್ರೆ ಸಪೋರ್ಟ್ ಅಂತಾರ ಅದಕ್ಕ.
ಮೈಕ್ ಇಲ್ಲ ಅಲ್ಲಿ. ಮಾವ ಗಂಡಸ್ತನಕ್ಕೆ ಸವಾಲ್ ಹಾಕ್ಬೇಕು.
ನೀ ಈಚೆಕ್ ಬರ್ಲಿಲ್ಲ ಅಂದ್ರೆ ನಾಳೆ ಸೀದಾ ಸಾವದಾತಿಗೆನ ಮತ್ತ.
ಏ ಅಲ್ಲ, ದ್ವಾರ ಬಾಗಲಂದ್ರ ನೀನು ಹೋಗ್ಬಿಡು, ನಡಿತೈತಿ.
ಅಪ್ಪಿ ಶಿಕ್ಷಕರನ್ನ ಹೋಗಿಸುವಂತ ದ್ವಾರ ಬಾಗಲ್ ನಂದಲ್ಲ. ಒಂದು ಮಾತು ಹೇಳಿ ಆಕಿನ ಕೈ ಕೊಡ್ಲಿ, ಭಾಳ ಮಾತಾಡತ್ತಾಳ.
ಓ ಅದಕ್ಕ
ಸುಮ್ಮಿರಿ, ಎಲ್ಲ ನೋಡಿನಿ, ಎಲ್ಲ ಗೊತ್ತೈತಿ ನಿಮ್ದು.
ಎಲ್ಲ ನೋಡಿ
ಏ
ಮಾವ ಏನು ತೋರಿಸಿ ಮಾವ,
ಏ ಹಂಗಲ್ಲ,
ತೋರ್ಸು.
ಏ ಹಂಗಲ್ಲ ಅದು.
ತೋರ್ಸು.
ಅಂದ್ರ ನಿಮ್ದೆಲ್ಲ ಹೂರ್ಣ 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 ಗೊತ್ತೈತಿ ನಿಮ್ದು.
ನನಗ ಶಾಕ್ ಆತ.
ಹೂರ್ಣ
ಏನ
ಹೂರ್ಣ ಹೂರ್ಣ.
ಅವಿ ಒತ್ತಾಕ್ಷರ ಒತ್ತ ಅವಕ ಕೊಂಡಿ ಹೇಳ. ಏಯ್
ನಂದು ನಮ್ ಭಾಷೆದಾಗ, ಆಡು ಭಾಷೆದಾಗ ಹೂರ್ಣ ಹೂರ್ಣ ನಿಮ್ದೆಲ್ಲ ಗೊತ್ತದ ಅಂತ.
ಪುನಃ ಅಲ್ಲ ಯವ್ವ, ನನ್ನ ತಾಯಿಯ ಜಗದಂಬ, ಕನ್ನಡ ನಿನ್ನ ಕೈಯ ಸಿಕ್ಕ ಎತ್ತೆತ್ತಾಗ ಹೊಂಟೈತದ.
ಹುಳ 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 ಎಲ್ಲ ಗೊತ್ತೈತಿ ನಿಮ್ದು.
ಹಾ, ನನ್ನ ಹುಳ ಗೊತ್ತೈತೆ ನಿನಗ?
ಗೊತ್ತ
ಈ ಕೆಡಿ ಚಂದ ಆಗತ್ತಲ್ಲ ನೋಡಿ ಚಿಗವ. ನಿಮ್ಮ ಅವನು ಹೇಗದ ನೋಡಿ ಆಡು. ಏನೋ ಆಕಿಗೆ ಗೊತ್ತ, ನಮ್ಮ ಕಾಕಾಗ ಗೊತ್ತದ ಯಾವಾರ.
ಕಾಕ ಹೌದು, ಮಾವ ಹೌದು.
ಏಯ್ ಮಾವ ಅಣ್ಣು,
ಏ ಚಪ್ಪಾಳೆ ಹೊಡ್ಯಾತ ನಮ್ಮ ಮಾವ. ನಂದೆಲ್ಲ ಮಾತು ಕೇಳಿ ಏನಂತ?
ಅವ ಏನಂತ ಗೊತ್ತ ನಮ್ಮ ಕಾಕ? ಅವನವನು ಬರುದ್ರು ಬಂದಿರ್ಲಿ ನಮ್ಮ ತಾಂಡಕ ಇನ್ನೊಂದು 30 ವರ್ಷ ಹಿಂದರ ಬರ್ಲಿಲ್ಲವ ಅಂತ ನಾವ.
ಅಬ್ಬಾ ಕರಿಲಕತ್ತ ನಮ್ಮ ಮಾವ.
ಈಗೂ ಏನ
ಹಾ,
ಗಿಡ ಮುಪ್ಪಾದ್ರೂ ಹುಳಿ ಮುಪ್ಪಾಗಿಲ್ಲ,
ಓಹೋ ಹೌದಾ
ಕಡೆಗೆ ಬದುನ್ಯಾಗಾರ ಅಡ್ಡಾಡಿ ಬರ್ತಾನ.
ಮಾವ? ನಿನ್ ಕಬ್ಬಿನ ಹೊಲ ಅದು ಐತೆಲ್ಲ ಹೊಲಗಳು ಅದಾವ ನಿಮ್ದು? ನಾ ಕೇಳಿದ್ದು ಎಷ್ಟು ಎಕರೆ ಹೊಲ ಅದಂತ ಕೇಳಾತೀನಿ.
ಬರೇ ಕಬ್ಬ ಬೇಕನ
ಏ ಇಲ್ಲ, ಅಂದ್ರ ಹೊಲಗಳು ಎಷ್ಟು ಎಕರೆ ಅದ? ಯಾಕೆ ಆಕ್ಚುಲಿ ಇದು ಕಬ್ಬಿನ ಸೀಸನ್ ಅಲ್ಲ.
ಅಪ್ಪಿ? ನಮ್ಮ ತಾಂಡದ ಮಂದಿ ಕಬ್ಬು ಬೆಳಿ ಮಂದಿ ಅಲ್ಲ ಅದ, ಕಲ್ಲಾಗ ಜೋಳ ಬೆಳಿ ಮಂದಿ ಅದ.
ಓ ಜೋಳ ಜೋಳ, ನಮ್ಮ ಮಾವ ಜೋಳ ಹಾಕ್ಯಾನ ನಂಗಾತ.
ಹಾ, ಹೋಗು ಹೊಲ್ಲಾಗ ಹಕ್ಕಿ ಹೊಡೆಯೋರಿಲ್ಲ ಅಂತ. ನೀ ಈಚೆ ಕಡೆ ಬದುವಿ ಕುಂದ್ರು, ಅವ ಆಚೆ ಕಡೆ ಬದುವಿ ಕುಂದಿರ್ತಾನ. ನೀ ಚುಕ್ಕನ್ನ ಅವ ಬುಕ್ ಅಂತಾನ. ಬೆಳತನ ಇಬ್ರು ಚುಕ್ಕು ಬುಕ್ಕು ಚುಕ್ಕು ಬುಕ್ಕು ಚಾಲೂ ಮಾಡ್ರಿ ಅಲ್ಲಿ.
ಇಲ್ಲ ಇಲ್ಲ.
Thank you, thank you so much. ಬರ್ಲಿ ಒಂದು ಜೋರಾಗಿ ಚಪ್ಪಳೆ ನಮ್ಮ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರಿಗೆ. ಒಂದು ಗೀತೆ.